ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಈಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂದರೆ ಜಾತಿ ಸಮೀಕ್ಷೆ ಬಗ್ಗೆ ಚರ್ಚೆ ಆಗ್ತಿದೆ. ಹಾಗೆಯೇ RSS ಬಗ್ಗೆನೂ ಕೂಡ ಬಹಳ ಚರ್ಚೆ ಆಗ್ತಾ ಇದೆ. RSS ಹಿಂದುಳಿದ ದಲಿತ, ಶೂದ್ರ ಮತ್ತು ಕೆಳ ಹಂತದ ಸಣ್ಣ ಪುಟ್ಟ ಜಾತಿಗಳ ಯುವಕರನ್ನ ಹಾದಿ ತಪ್ಪಿಸ್ತಾ ಇದೆ. ಅವರನ್ನು ದಿಕ್ಕು ತಪ್ಪಿಸಿ ಅವರಿಗೆ ಮುಸ್ಲಿಂ ದ್ವೇಷವನ್ನು ಬಿತ್ತಿ ಗಲಾಟೆಗೆ ಹಚ್ಚಿ ಅವರು ಜೀವನವನ್ನೇ ಹಾಳು ಮಾಡಿಕೊಳ್ಳುವಂಥ ಪರಿಸ್ಥಿತಿಯನ್ನು ತಂದಿಡ್ತಿದೆ. ಹೇಗೆ ಅಂದರೆ, ಅವರು ಗಲಾಟೆಗೆ ಹೋಗ್ತಾರೆ, ಪ್ರತಿಭಟನೆಗೆ ಹೋಗ್ತಾರೆ, ಅಥವಾ ಈ ಪ್ರತ ಪ್ರತಿಭಟನೆ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನು ನಷ್ಟ ಮಾಡಿರ್ತಾರೆ, ಅಥವಾ ಬೇರೆ ಯಾವುದೋ ಕಮ್ಯುನಿಟಿಗಳವ್ರ ಜೊತೆಗೆ ಗಲಾಟೆ ಮಾಡಿರ್ತಾರೆ, ಅವ್ರ ವಿರುದ್ಧ ಕೇಸ್ ದಾಖಲಾಗತ್ತೆ. ಕೇಸ್ ದಾಖಲಾದಾಗ ಜೈಲಿಗೆ ಹೋಗ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ, ಕೋರ್ಟಿಗೆ ಅಲಿಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಈ ಥರದ ವಿಷಯಗಳು ಚರ್ಚೆ ಆಗ್ತಾ ಇದ್ದಾವೆ. ಇದೆಲ್ಲದಕ್ಕೂ RSS ಕಾರಣ, RSS ಕುಮ್ಮಕ್ಕು ಕೊಡ್ತಾ ಇದೆ. RSS ಈ ವರ್ಗಗಳನ್ನು, ಈ ಶೂದ್ರ ಮತ್ತು ದಲಿತ ವರ್ಗಗಳನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಇದರಿಂದ ಕರ್ನಾಟಕದಲ್ಲಿ ಈಗ ಜಾತಿ ಸಮೀಕ್ಷೆ ನಡೀತಿದೆಯಲ್ಲ, ಹಾಗೆ ಕರ್ನಾಟಕದಲ್ಲಿ ಇಲ್ಲಿಯವರೆಗೆ ಆದಂತಹ ಕೋಮು ಸಂಘರ್ಷಗಳು ಎಷ್ಟು ಅನ್ನುವಂಥ ಸಮೀಕ್ಷೆ ಕೂಡ ಆಗಲಿ. ಜೊತೆಗೆ ಈ ಕೋಮು ಸಂಘರ್ಷದಲ್ಲಿ ಶೂದ್ರ ಜಾತಿಯ, ದಲಿತ ಜಾತಿಯ ಯುವಕರ ಪಾತ್ರ ಏನು, ಎಷ್ಟು ಜನ ಯುವಕರು ಈ ಕೋಮು ಸಂಘರ್ಷಕ್ಕೆ ಬಲಿಯಾಗಿದ್ದಾರೆ, ಎಷ್ಟು ಜನರ ವಿರುದ್ಧ ಕೇಸು ದಾಖಲಾಗಿದೆ, ಎಷ್ಟು ಜನರು ಜೈಲಿಗೆ ಹೋಗಿದ್ದಾರೆ, ಎಷ್ಟು ಜನರು ಜೀವನವನ್ನು ಹಾಳು ಮಾಡಿಕೊಂಡಿದ್ದಾರೆ ಅನ್ನುವಂಥ ಸಮೀಕ್ಷೆ ಆಗಲಿ ಅನ್ನುವಂಥ ಚರ್ಚೆ ಕೂಡ ಉಟ್ಕೋಬೇಕು, ಸಮೀಕ್ಷೆ ಆಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಮೊದಲಿಗೆ ಜಾತಿ ಸಮೀಕ್ಷೆಯಿಂದಲೇ ಶುರು ಮಾಡ್ತೀನಿ. ಜಾತಿ ಸಮೀಕ್ಷೆ ಯಾವ ಕಾರಣಕ್ಕೋಸ್ಕರ ಆಗಬೇಕು? ಈ ರಾಜ್ಯದ ಎಲ್ಲ ಜನರ, ಎಲ್ಲ ಜಾತಿಯ ಜನರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಅವರ ಪರಿಸ್ಥಿತಿ ಏನು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಸಮೀಕ್ಷೆ ಆಗಬೇಕು. ಆ ಸಮೀಕ್ಷೆಯ ದತ್ತಾಂಶವನ್ನು ಆಧರಿಸಿ ಸರ್ಕಾರಗಳು ಕಾರ್ಯಕ್ರಮವನ್ನು ರೂಪಿ ರೂಪಿಸಬೇಕು. ಅಂದರೆ ಯಾವ್ಯಾವ ಸಮುದಾಯ ಎಷ್ಟು ಹಿಂದುಳಿದಿದೆ ಅಂತ ಪತ್ತೆ ಹಚ್ಚಿ ಅವರನ್ನು ಮುಂದಕ್ಕೆ ತರಲಿಕ್ಕೆ ಏನೇನು ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನುವ ಹಿನ್ನೆಲೆಯಲ್ಲಿ ಈ ಸಮೀಕ್ಷೆಯನ್ನು ಮಾಡಲಾಗತ್ತೆ. ಮತ್ತು ಇಂಥದೇ ಕಾರಣಕ್ಕೋಸ್ಕರ ಹೀಗೆ ಸಮೀಕ್ಷೆ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಹಿಂದೆ ಮಂಡಲ್ ಆಯೋಗದ ವರದಿ ಸಂಬಂಧಪಟ್ಟಂಥ ಕೇಸ್ನಲ್ಲಿ, Indira Sawhney versus union government ಕೇಸ್ನಲ್ಲಿ ಹೇಳಿತ್ತು. ಅದೇ ಕಾರಣಕ್ಕೋಸ್ಕರ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗಗಳು ರಚನೆಯಾಗಿದ್ವು. ಆ ಆಯೋಗಗಳು ಸಮೀಕ್ಷೆಯನ್ನು ಹತ್ತು ವರ್ಷಕ್ಕೆ ಮಾಡಬೇಕು ಅಂತ ಹೇಳ್ತಿತ್ತು. ಅಂದರೆ ಕ ಹತ್ತು ವರ್ಷಕ್ಕೊಮ್ಮೆ ಸಮೀಕ್ಷೆ ಮಾಡಬೇಕು ಅಂತ ಕೋರ್ಟ್ ಹೇಳಿತ್ತು. ಈಗ ಸಮೀಕ್ಷೆಯನ್ನು ಮಾಡಲಾಗ್ತಿದೆ. ಇದು ಜಾತಿ ಸಮೀಕ್ಷೆ ವಿಷಯ.
ಈಗ ನಾನು ಆಗಲೇ ಹೇಳ್ದಂಗೆ ಕೋಮು ಸಂಘರ್ಷದ ವಿಷಯಕ್ಕೆ ಬಂದರೆ, ಕೋಮು ಸಂಘರ್ಷದ ವಿಷಯದಲ್ಲಿ ಏನಾಗ್ತದೆ ಅಂತಂದರೆ, ಯಾವುದೋ ಒಂದೋ ಎರಡೋ ಜಾತಿ, ವಿಶೇಷವಾಗಿ ಒಂದೇ ಒಂದು ಜಾತಿ ಏನು ಮಾಡುತ್ತೆ, RSS ಅನ್ನುವಂತಹ ಒಂದು ಬೃಹತ್ ಸಂಘಟನೆಯನ್ನು ನಿಯಂತ್ರಿಸ್ತಾ ಇದೆ. ಆ ಜಾತಿ ಏನು ಮಾಡುತ್ತೆ, ಅದು ಅಧಿಕಾರ ಸ್ಥಾನದಲ್ಲಿ ತಾನಿರುತ್ತೆ, ಕಾಲಾಳುಗಳನ್ನಾಗಿ ದಲಿತ ಸಮುದಾಯಗಳನ್ನು, ಶೂದ್ರ ಸಮುದಾಯಗಳನ್ನು, ಹಿಂದುಳಿದ ಸಮುದಾಯಗಳನ್ನು, ಸಣ್ಣ ಪುಟ್ಟ ಸಮುದಾಯಗಳನ್ನು ಬಳಸ್ಕೊಳ್ತಾ ಇದೆ. ಆ ಸಮುದಾಯಗಳಿಗೆ ಮುಸ್ಲಿಂ ದ್ವೇಷವನ್ನು ಬಿತ್ತಿ ದೇಶ, ದೇವರು, ಧರ್ಮ ಎನ್ನುವಂತಹ ಹೆಸರಿನಲ್ಲಿ ಮುಸ್ಲಿಂ ದ್ವೇಷವನ್ನು ಬಿತ್ತಿ ಅವ್ರ ಅವರುಗಳನ್ನು ಹೊಡೆದಾಟಕ್ಕೆ ಹಚ್ಚುತ್ತಾ ಇದೆ. ಅಂದರೆ ಈ ಮುಸ್ಲಿಂ ದ್ವೇಷ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಮಾಡುತ್ತಪ್ಪ ಅಂತಂದರೆ, ಅಲ್ಲಲ್ಲಿ ಕೋಮು ಸಂಘರ್ಷಗಳು ಆಗ್ತಾನೆ ಇದಾವೆ, ನಿಮ್ಗೆ ಗೊತ್ತು, ಕರ್ನಾಟಕದಲ್ಲೂ ಆಗ್ತಿದೆ, ಇಡೀ ದೇಶಾದ್ಯಂತ ಕೂಡ ಆಗ್ತಿದೆ. ಹಂಗೆ ನೋಡಿದ್ರೆ ಬರೀ ಕರ್ನಾಟಕದಲ್ಲಿ ಮಾತ್ರ ಸಮೀಕ್ಷೆ ಆಗೋದಲ್ಲ, ಇಡೀ ದೇಶಾದ್ಯಂತ ಇಂಥದ್ದೊಂದು ಸಮೀಕ್ಷೆ ಆಗುವ ಅಗತ್ಯ ಇದೆ. ಯಾವ ಕಾರಣಕ್ಕೋಸ್ಕರ ಕೋಮು ಸಂಘರ್ಷಗಳಾಗ್ತವೆ ಅನ್ನುವಂಥ ಸಮೀಕ್ಷೆ ಆಗಬೇಕು, ನಂಬರ್ ಒನ್. ನಂಬರ್ ಟು, ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಇಲ್ಲಿಯವರೆಗೆ ಎಷ್ಟು ಕೋಮು ಸಂಘರ್ಷಗಳಾಗಿದ್ದಾವೆ ಅನ್ನುವಂಥ ಸಮೀಕ್ಷೆ ಆಗಬೇಕು. ನಂಬರ್ ತ್ರೀ, ಈ ಕೋಮು ಸಂಘರ್ಷದಲ್ಲಿ ಎಷ್ಟು ಕೇಸುಗಳನ್ನು ದಾಖಲು ಮಾಡಲಾಗಲಾಗಿದೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಸಂಗ್ರಹ ಆಗಬೇಕು. ನಂಬರ್ ಫೋರ್, ಈ ಕೋಮು ಸಂಘರ್ಷಕ್ಕೆ ಸಂಬಂಧಪಟ್ಟಂತೆ ದಾಖಲಾಗಿದವಲ್ಲ ದೂರುಗಳು, ಇದು ಯಾವ ಜಾತಿಯ ಜನರ ಅಥವಾ ಯುವಕರ ವಿರುದ್ಧ ದಾಖಲಾಗಿವೆ ಅನ್ನುವಂಥ ಮಾಹಿತಿಯನ್ನು ಸಂಗ್ರಹಿಸಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಸಮೀಕ್ಷೆ ನಡಿಬೇಕು. ನಂಬರ್ ಫೈವ್, ಯಾವ ಕಾನೂನುಗಳ ಅಡಿಯಲ್ಲಿ ಈ ದೂರುಗಳನ್ನು ದಾಖಲು ಮಾಡಲಾಗಿದೆ, ಅವುಗಳ ಏನು ಸಿವಿಯರ್ನೆಸ್ ಎಷ್ಟು ಅನ್ನುವಂಥದ್ದು ಸಮೀಕ್ಷೆ ಆಗಬೇಕು. ನಂಬರ್ ಸಿಕ್ಸ್, ಇಂತಹ ದೂರುಗಳಿಗೆ ಸಂಬಂಧಪಟ್ಟಂತೆ ಕನ್ವಿಕ್ಷನ್ ಎಷ್ಟಾಗಿದೆ ಅನ್ನೋದು ಕೂಡ ಸಮೀಕ್ಷೆ ನಡಿಬೇಕು. ನಂಬರ್ ಸೆವೆನ್, ಜೈಲಿಗೆ ಹೋದವರು ಯಾವ್ಯಾವ ಜಾತಿಯವರು ಅನ್ನುವಂಥದ್ದು ಗೊತ್ತಾಗಬೇಕು ಮತ್ತು ಎಷ್ಟು ವರ್ಷ ಜೈಲಿಗೆ ಹೋಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗಬೇಕು. ನಂಬರ್ ಏಯ್ಟ್, ಇನ್ನು ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿರುವಂತಹ ಪ್ರಕರಣಗಳು ಎಷ್ಟು ಅನ್ನುವಂಥದ್ದು ಗೊತ್ತಾಗಬೇಕು. ಹೀಗೆ ಇನ್ನೂ ಬಹಳಷ್ಟು ಮಾಹಿತಿಗಳನ್ನು ಸಂಗ್ರಹಿಸಬೇಕಾಗತ್ತೆ. ಬಹಳಷ್ಟು ಸಮ ಏನೋ ಆಯಾಮಗಳಲ್ಲಿ ಈ ಕೋಮು ಸಂಘರ್ಷವನ್ನು ನೋಡಬೇಕಾಗತ್ತೆ. ಯಾಕೆ ಇಂಥದ್ದೊಂದು ಸಮೀಕ್ಷೆ ಆಗಬೇಕು ಅಂದರೆ, ಈಗ ನನ್ನ ಇಂಟ್ರಡಕ್ಷನಲ್ಲೇ ಹೇಳಿದೆ, RSS ಬಗ್ಗೆ ಚರ್ಚೆ ಆಗ್ತಿದೆ. RSS ಹೀಗೆ ಶೂದ್ರರನ್ನ, ದಲಿತರನ್ನ, ಹಿಂದುಳಿದವರನ್ನ ಅಥವಾ ಸಣ್ಣ ಪುಟ್ಟ ಜಾತಿಗಳವರನ್ನ ಮಿಸ್ಗೈಡ್ ಮಾಡ್ತಾ ಇದೆ, ಆ ಸಮುದಾಯದ ಯುವಕರನ್ನ ದಾರಿ ತಪ್ಪಿಸ್ತಾ ಇದೆ, ಅವರಲ್ಲಿ ಮುಸ್ಲಿಂ ದ್ವೇಷವನ್ನು ಹುಟ್ಟಾಕ್ತಿದೆ ಅಂತೇಳಿ ಹೇಳ್ತಿದಾರಲ್ಲ, ಅದು ಗೊತ್ತಾಗ್ಲಿ. ನಿಜಕ್ಕೂ RSS ಹಂಗೆ ಮಾಡ್ತಿದ್ಯಾ? RSS ಅನ್ನ ನಿಯಂತ್ರಿಸ್ತಿರುವಂತಹ ಯಾವುದೋ ಒಂದು ಜಾತಿ ಅಂತ ಕೆಲಸವನ್ನ ಮಾಡ್ತಿದ್ಯಾ?
ನಿಜಕ್ಕೂ ಹಿಂದುಳಿದವರು, ಶೂದ್ರರು, ದಲಿತರು ಅಥವಾ ಸಣ್ಣ ಪುಟ್ಟ ಸಮುದಾಯದವರು ಇದಕ್ಕೆ ಬಲಿಯಾಗ್ತಿದ್ದಾರಾ ಅನ್ನುವಂಥದ್ದು ಗೊತ್ತಾಗಲಿ, ಪಾರದರ್ಶಕವಾಗಿರಲಿ. ಆಗ ಒಂದೊಮ್ಮೆ ಈ ಸಮುದಾಯಗಳ ಯುವಕರು ಬಲಿಯಾಗ್ತಾ ಇದ್ರೆ ಅವರು ಎತ್ತೆಚ್ಕೋಬೋದು. ನಿಜವಾದ ಅಜೆಂಡಾ ಏನು ಅಂತ ಗೊತ್ತಾಗತ್ತೆ, ನಿಜವಾಗಿ ಕಾಲಾಳುಗಳಾಗಿ ದುಡಿತಿರೋರು ಯಾರು ಅಂತ ಗೊತ್ತಾಗತ್ತೆ, ನಿಜವಾಗಿ ಬಲಿಪಶುಗಳಾಗುತ್ತಿರೋಂಥವ್ರು ಯಾರು ಅಂತ ಗೊತ್ತಾಗತ್ತೆ. RSS ಎನ್ನುವಂತಹ ಬೃಹತ್ ಸಂಘಟನೆಯ ಫಲ ಉಣ್ತಾ ಇರೋರು ಯಾರು, ಬಲಿಪಶುಗಳಾಗ್ತಾ ಇರೋರು ಇನ್ಯಾರು, ಇದ್ರ ಬಗ್ಗೆ ಗೊತ್ತಾಗ್ಲಿ. ಅದಕ್ಕೆ ಅಂಥದ್ದು ಸಮೀಕ್ಷೆ ಆಗಲಿ. ಜಾತಿ ಸಮೀಕ್ಷೆ ಮಾಡ್ಬೋದು ಅನ್ನೋದಾದ್ರೆ ಕೋಮು ಸಂಘರ್ಷಗಳು ಎಷ್ಟಾಗಿದ್ದಾವೆ, ಅದಕ್ಕೆ ಯಾರು ಬಲಿಯಾದರು, ಯಾವ ಜಾತಿಯವರು ಅನ್ನುವಂಥ ಸಮೀಕ್ಷೆ ಯಾಕಾಗಬಾರ್ದು? ಮತ್ತೊಂದು ವಿಷಯವನ್ನು ಗಮನ ಇಟ್ಕೊಳ್ಳಿ ವೀಕ್ಷಕರೇ. ಈಗ ನಮಗೆ ಜಾತಿ ಸಮೀಕ್ಷೆ ಬಗ್ಗೆ ಗೊತ್ತಾಗ್ತಾ ಇದೆ, ಬಹಳ ಚರ್ಚೆ ಆಗ್ತಾ ಇದೆ. ಈ ಥರ ಬಹಳಷ್ಟು ಸಮೀಕ್ಷೆಗಳನ್ನ ಮಾಡ್ಲಾಗ್ತಾ ಇರುತ್ತೆ. ಕೇಂದ್ರ ಸರ್ಕಾರವು ಮಾಡುತ್ತೆ, ರಾಜ್ಯ ಸರ್ಕಾರವು ಮಾಡುತ್ತೆ, ಬೇರೆ ಬೇರೆ ಇಲಾಖೆಗಳು ಮಾಡ್ತಿರ್ತವೆ. ಅದರ ಆಧಾರದ ಮೇಲೆ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ರೂಪಿಸ್ತಾ ಇರ್ತವೆ. ಅದೇ ರೀತಿಯಲ್ಲಿ ಇದು ಕೂಡ ಬಹಳ ಪ್ರಮುಖವಾಗಿ ನಡಿಲೇಬೇಕಾಗಿರುವಂಥ ಸಮೀಕ್ಷೆ, ಕೋಮು ಸಂಘರ್ಷಗಳು ಎಷ್ಟಾಗಿದಾವೆ ಅನ್ನುವಂಥದ್ದನ್ನ. ಕೋಮು ಸಂಘರ್ಷಕ್ಕೆ ಬಲಿಯಾದವ್ರು ಯಾರು, ಹೇಗೆ ಬಲಿಯಾದರು ಅನ್ನುವಂಥದ್ದು ಕೂಡ ಈ ಸಮಾಜಕ್ಕೆ ಗೊತ್ತಾಗಬೇಕು, ಹೊಸ ತಲೆಮಾರಿಗೆ ಗೊತ್ತಾಗಬೇಕು. ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗಬೇಕು ಅಂದರೆ ಇಂಥದ್ದೊಂದು ಕೆಲಸ ಆಗಲೇಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿದೆ. ಮುಂದೊಂದು ದಿನ ಇ ಡಬ್ಲ್ಯೂ ಎಸ್ ಸಮೀಕ್ಷೆ ಕೂಡ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಮತ್ತೊಂದು ವಿಡಿಯೋವನ್ನು ಮಾಡ್ತೀನಿ. ಅಂದರೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಏನು ಮೀಸಲಾತಿಯನ್ನು ತೆಗೆದುಕೊಳ್ತಿದಾರಲ್ಲ, ಟೆನ್ ಪರ್ಸೆಂಟ್ ಮೀಸಲಾತಿ, ಅದು ಯಾರಿಗೆ ಸಿಗ್ತಾ ಇದೆ, ಎಷ್ಟು ಸಿಗ್ತಾ ಇದೆ, ಉಳಿದಂತೆ ಈಗ ಆಲ್ರೆಡಿ ಮೀಸಲಾತಿಯ ಕೆಟಗರಿಯಲ್ಲಿ ಇರುವಂತಹ ಸಮುದಾಯಗಳಿಗೆ ಎಷ್ಟು ಸಿಗ್ತಾ ಇದೆ, ಅದನ್ನು ಮತ್ತೊಂದು ವಿಡಿಯೋವನ್ನು ಡೀಟೇಲ್ ಆಗಿ ಮಾಡ್ತೀನಿ. ಈಗ ಕೋಮು ಸಂಘರ್ಷಗಳು ಎಷ್ಟಾಗಿದ್ದಾವೆ ಅನ್ನುವಂಥದ್ದು ಮತ್ತು ಅದಕ್ಕೆ ಬಲಿಯಾದವರು ಯಾವ ಜಾತಿಯವರು ಅನ್ನುವಂಥದ್ದನ್ನು ತಿಳ್ಕೊಳ್ಳುವಂಥದ್ದು ಈ ರಾಜ್ಯದ ಜನರ ಹಕ್ಕು. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿದ್ದೀನಿ. ಇದು ನನ್ನ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.